ನಮಸ್ತೆ ಎಲ್ರಿಗೂ, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇದು ದಸರಾ ಟೈಮಿಂದು ವಿಡಿಯೋ ನಾನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರು ಕೂಡ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದು ಬಂದು ಶುಕ್ರವಾರದ ವಿಡಿಯೋ. ಶುಕ್ರವಾರ ಸಂಜೆ ನಾನು ಪೂಜೆನ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ, ಬೆಳಗ್ಗೆ ಹೊಲದ ಹತ್ರ ಹೋಗಿದ್ದು, ಕೆಲಸಗಳಿತ್ತು, ಹಾಗಾಗಿ ಬೆಳಗ್ಗೆ ವಾರ ಮಾಡೋಕ್ಕಾಗಲಿಲ್ಲ. ಸಂಜೆ ಬಂದು ಮಾಡಿ ಮತ್ತು ಪೂಜೆಗೆಲ್ಲ ಪಲ್ಲರ ಎಲ್ಲ ಮಾಡಬೇಕಲ್ವ ಅಂತ ಹೇಳಿ ಸಂಜೆನೇ ಸ್ನಾನ ಮಾಡ್ಕೊಂಡೆಲ್ಲ ರೆಡಿ ಮಾಡ್ಬೋದು ಅಂತ ಹೇಳಿ ಬೆಳಗ್ಗೆ ಪೂಜೆ ಮಾಡಿರಲಿಲ್ಲ. ಈಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾನು ಈಗ 9 ದಿನ ದೇವರು ಪಟ್ಟಕ್ಕೆ ಕೂರ್ತಾವಲ್ಲ, ಆ ಟೈಮಲ್ಲಿ ನಮ್ಮ ಊರಲ್ಲಿ ಸುಮಾರು 5ರಿಂದ 6 ಮನೆಗಳಲ್ಲಿ ದೇವಿ ಕಥೆನ ಹೇಳ್ತಾರೆ. ಆ ಮನೆಗಳಿಗೆ ನಾವು ಈ ರೀತಿ ಪಲ್ಲಾರನ ಮಾಡಿಬಿಟ್ಟು ಹೂವು ಹಣ್ಣು ಎಲ್ಲದನ್ನು ತಗೊಂಡೋಗಿ ಪೂಜೆಗೆ ಕೊಟ್ಟು ಬರ್ತೀವಿ. ಅದಕ್ಕೋಸ್ಕರ ಇವತ್ತು ಸಂಜೆ ನಾನು ಕೊಡ್ತಾಯಿದ್ದೀನಿ. ನಾಳೆ ಶನಿವಾರ ಬೆಳಗ್ಗೆ ಮಾಡ್ಬೋದಿತ್ತು, ಆದರೆ ನಾಳೆ ನಾನು ಊರಿಗೆ ಹೋಗಬೇಕಾಗಿದೆ, ಹಾಗಾಗಿ ಇರಲ್ಲ. ಮತ್ತು ಸೋಮವಾರಕ್ಕೆ ಲಾಸ್ಟ್ ಆಗಿಬಿಡುತ್ತೆ 9 ದಿನ ದೇವಿ ಕತೆ ಹೇಳಿ. ಮತ್ತು ಸೋಮವಾರ ನಾನು ಸಂಜೆ ಬರೋದು, ಬಂದ ಮೇಲೆ ಮಾಡೋಕ್ಕಾಗಲ್ಲ, ಅಷ್ಟರಲ್ಲಿ ದೇವಿ ಕಥೆನೂ ಕೂಡ ಬಿಟ್ಬಿಟ್ಟಿರ್ತಾರೆ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ಇವತ್ತೇ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಇವತ್ತು ನಾನು ಪಲ್ಲಾರನ್ನ ರೆಡಿ ಮಾಡ್ತಾಯಿದ್ದೀನಿ. ದೇವಸ್ಥಾನ ಸಾರಿ ಅವರ ಮನೆಗಳಿಗೆ ಕೊಡೋಕ್ಕೆ ಅಂತ ಹೇಳಿ. ನೋಡಿ, ಇವಾಗ ನಾನು ಬೆಳಗ್ಗೆ ಹೊಲದ ಹತ್ರ ಹೋಗುವಾಗಲೇ ಬೇಳೆನ ನೆನೆಸ್ಬಿಟ್ಟು ಇಟ್ಟು ಹೋಗಿದ್ದೆ. ಸಂಜೆ ಲೇಟ್ ಆಗಿಬಿಡುತ್ತೆ ಬರೋ ಅಷ್ಟರಲ್ಲಿ ಅಂತೇಳಿ ಚೆನ್ನಾಗಿ ನೆನ್ಕೊಂಡಿರ್ತವೆ ಅಂತೇಳಿ ಬೆಳಗ್ಗೆನೆ ನಾನು ನೆನೆಸಿ ಇಟ್ಟೋಗಿದ್ದೆ. ಇವಾಗ ಈರುಳ್ಳಿ ಮತ್ತು ಕಾಯಿನ ಹಾಕಿ ಮತ್ತು ಸ್ವಲ್ಪ ಉಪ್ಪು ಕೂಡ ಸೇರಿಸಿ ಮಿಕ್ಸ್ ಮಾಡಿ ಪಲ್ಲಾರನ ರೆಡಿ ಮಾಡಿ ನಾನು 3 ಮನೆಗೆ ಅಷ್ಟೇ ಕೊಡ್ತಾಯಿದ್ದೀನಿ. ಕೆಲವರು 5 ಮನೆಗೆ ಅಥವಾ 6 ಮನೆ, 6 ಮನೆ ಇದೆ, 6 ಮನೆಗೂ ಕೂಡ ಕೊಡ್ತಾರೆ. ಕೆಲವರು 5 ಮನೆ ಕೊಡ್ತಾರೆ, 3 ಮನೆ ಕೊಡ್ತಾರೆ. ನಾನು 3 ಮನೆಗೆ ಅಷ್ಟೇ ಕೊಡೋಣ ಅಂತ ಹೇಳ್ಬಿಟ್ಟು ಇವತ್ತು ಪ್ರಿಪೇರ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಒಂದು ಮನೆಗೆ ಎಲ್ಲ ಮನೆಗೂ ಕೂಡ ಒಂದೊಂದು ಪ್ಲೇಟ್ಗೆ ಈ ರೀತಿ ಪಲ್ಲಾರ, ಹೂವು, ಹಣ್ಣು, ಕರ್ಪೂರ, ಕಾಯಿ ಪ್ರತಿಯೊಂದನ್ನು ಕೂಡ ನಾವು ಈ ರೀತಿ ರೆಡಿ ಮಾಡಿ ಎತ್ತಿಟ್ಕೊಳ್ತೀನಿ. 3 ಮನೆಗೂ ಕೊಟ್ಟು ಸಂಜೆ 6:30, 7 ಗಂಟೆ ಟೈಮ್ಗೆ ನಾವು ಪ್ರತಿಯೊಂದು ಮನೆಗೂ ಕೂಡ ಕೊಡ್ತೀವಿ. ಆ ಟೈಮಲ್ಲಿ ಅವರು ಸಂಜೆ ಪೂಜೆ ಮಾಡಿ ಎಲ್ಲರೂ ಮನೆಯಲ್ಲೂ ಕೂಡ, ಅಂದರೆ 6 ಮನೆಯಲ್ಲಿ ಕತೆನ ಹೇಳ್ತಾರಲ್ವ, ಪೂಜೆ ಎಲ್ಲ ಆದಮೇಲೆ ಡೈಲಿ ಒಂದೊಂದು ಕತೆನ ಓದ್ತಾರೆ. ಚಾಮುಂಡೇಶ್ವರಿ ಕತೆನ ಓದೋದು. ಆ ಪೂಜೆ ಎಲ್ಲ ಮಾಡಿ ಆದಮೇಲೆ ಅವರು ಮತ್ತೆ ಮಂಗಳಾರತಿಗೆ ಬನ್ನಿ ಅಂತೇಳಿ ನಮ್ಮ ಮನೆಗೆ ಅವ್ರ ಮನೆಗಳವರು ಬಂದು ಕರೆದ್ಬಿಟ್ಟು ಹೋಗ್ತಾರೆ. ಪೂಜೆ ಟೈಮ್ಗೆ ಮತ್ತೆ ನಾವು ಹೋಗಬೇಕಾಗುತ್ತೆ. ಹಾಗಾಗಿ ಸಂಜೆನೇ ನಾವು ಕೊಡ್ತೀವಿ. ಅವ್ರು ಪೂಜೆ ಮಾಡುವಾಗ ಹೂವು ಹಣ್ಣು ಎಲ್ಲದನ್ನು ಕೊಟ್ಟು ಸಾರಿ ಇಟ್ಬಿಟ್ಟು ಪೂಜೆ ಮಾಡಲಿ ಅಂತೇಳಿ ಸಂಜೆನೇ ಕೊಟ್ಟು ಬರ್ತೀವಿ. ಅವರು ಮತ್ತೆ ಪೂಜೆಗೆ ಆದಮೇಲೆ ಕರೀತಾರಲ್ವ, ಆವಾಗ ಹೋಗಿ ನಾವು ಮಂಗಳಾರತಿ ತಗೊಂಡು ಬರಬೇಕು. ಹಾಗಾಗಿ ನಾನು ಮೂರು ಮನೆಗೂ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಹೀಗೆ ನಾವು ಪ್ರತಿ ವರ್ಷವೂ ಮಾಡ್ತೀವಿ. ಪ್ರತಿ ವರ್ಷವೂ ಆ 5ರಿಂದ 6 ಮನೆಯಲ್ಲಿ ದೇವಿ ಕಥೆನ ಕಂಪಲ್ಸರಿ ಮಾಡಲೇಬೇಕು. ಪ್ರತಿ ವರ್ಷವೂ ಮಾಡ್ತಾರೆ. ಪ್ರತಿ ವರ್ಷವೂ ಕೂಡ ನಾವು ಹೀಗೆ ಫಲಾರ ಏನಾದರೂ ಮಾಡಿ ಹೂವು ಹಣ್ಣು ತಗೊಂಡು ಪೂಜೆ ಮಾಡಿಸ್ಕೊಂಡು ಬರಲೇಬೇಕು. ಪ್ರತಿಯೊಂದು ಮನೆಯವರು ಕೂಡ ಈ ರೀತಿ ಪೂಜೆನ ಮಾಡಿಸ್ತಾರೆ. 9 ದಿನದಲ್ಲಿ ನಾವು ಯಾವುದಾದ್ರೂ ಒಂದು ದಿನ ಈ ರೀತಿ ಮಾಡ್ಬೋದು. ಸಾಮಾನ್ಯವಾಗಿ ಈಗ ಶನಿವಾರ ನಮ್ಮದು ವಾರ ಇದೆ ಅಂದಿದ್ದ ದಿನ ಸಾಮಾನ್ಯವಾಗಿ ಮಾಡ್ತಾರೆ. ಅಥವಾ ಶುಕ್ರವಾರ, ಮಂಗಳವಾರ ವಾರ ಇರೋ ದೇವರು ವಾರ ಇರುತ್ತಲ್ಲ ಅಂಥವರು ಆವತ್ತಿನ ದಿನನೇ ಮುಗಿಸ್ಕೊಳ್ತಾರೆ. ಟೈಮ್ ಆಲ್ರೆಡಿ 7 ಗಂಟೆ ಆಗೋಗಿತ್ತು. ಈಗ ಮೂರು ಮನೆಗೂ ಕೊಟ್ಟು ಬರೋಣ ಅಂತ ಹೇಳ್ಬಿಟ್ಟು ನಾನು ಹನ್ವಿಕಾ ಇಬ್ಬರು ಕೂಡ ಹೋಗ್ತಾ ಇದ್ವಿ. ಹನ್ವಿಕಾನು ಹಿಡ್ಕೊಂಡು ನಾನೇ ಇಟ್ಕೊತೀನಿ ಎಲ್ಲದನ್ನು ಅಂತ ಹೇಳ್ತಾ ಇದ್ಲು. ಬೇಡ ನಡಿ, ನಿನಗೆ ಇಟ್ಕೊಳಕ್ಕಾಗಲ್ಲ ಅಂತೇಳಿ ನಾನು ಕಳಿಸ್ತಾ ಇದ್ದೆ. ನಾವು ಈ ಟೈಮ್ಗೆ ಕೊಟ್ಟು ಬಂದರೆ ಅವರು ಪೂಜೆ ಮುಗಿಸೋ ಅಷ್ಟರಲ್ಲಿ 8:30 ಈ ಟೈಮ್ ಆಗಿರುತ್ತೆ. ಆಲ್ರೆಡಿ ಅವರು ಕತೆ ಎಲ್ಲ ಓದಬೇಕಲ್ವ, ಪೂಜೆ ಎಲ್ಲ ಮುಗಿಸಿ ಆ ಟೈಮ್ ಆಗುತ್ತೆ. ಎರಡು ಮನೆಯದು ವೀಡಿಯೋನ ಮಾಡಿಕೊಂಡೆ ನಾನು. ಹಾಗೆ ಒಂದು ಮನೆಯಲ್ಲಿ ಮಾತ್ರ ನಮ್ಮ ದೇವರು ಇದೆಯಲ್ವ, ಗ್ರಾಮ ದೇವತೆ, ಆ ದೇವರನ್ನು ಕೂಡ ನೋಡಿ ಇವ್ರ ಮನೆಯಲ್ಲಿ ಮಾತ್ರ ದೇವ್ರನ್ನ ಕರ್ಕೊಂಡು ಬಂದು ಕೂರಿಸ್ಕೊಳ್ತಾರೆ. ಮಿಕ್ಕಿದ್ದ ಮನೆಗಳಲ್ಲಿ ದೇವ್ರದ್ದು ಫೋಟೋಗಳು ಮಾತ್ರ ಇಟ್ಬಿಟ್ಟು ಹಾಗೆ ಪೂಜೆ ಮಾಡ್ತಾರೆ. ಇಲ್ಲೂ ಅಷ್ಟೇ ಚಾಮುಂಡೇಶ್ವರಿ ಫೋಟೋನು ಇಟ್ಟಿರ್ತಾರೆ. ಹಾಗೆ ಊರ ದೇವರು ಕೂಡ ಇವ್ರ ಮನೆಯಲ್ಲೇ ಇರುತ್ತೆ 9 ದಿನಾನು. ಬೇರೆ ಊರುಗಳೆಲ್ಲ ದೇವ್ರನ್ನ ಪಟ್ಟಕ್ಕೆ ಕೂರಿಸೋದು ಅಂತ ಹೇಳ್ಬಿಟ್ಟು ಉಯ್ಯಾಲೆ ಮೇಲೆ ಕೂರಿಸ್ತಾರೆ 9 ದಿನ. ಆದರೆ ಇಲ್ಲಿ ಈ ರೀತಿ ಮಾಡಲ್ಲ. ದೇವಿ ಕತೆ ಹೇಳೋದ್ರಿಂದ ಹಾಗಾಗಿ ಮನೆಯಲ್ಲಿ ಇದೇ ರೀತಿ ದೇವ್ರನ್ನ ಗದ್ಗೆ ಮಾಡಿಕೊಂಡು ಪೂಜೆನ ನಡೆಸ್ತಾರೆ. ಪ್ರತಿ ದಿನವೂ ಇದೇ ರೀತಿ ಸಂಜೆ ಪೂಜೆನ ಮಾಡಿಬಿಟ್ಟು ಪೂಜೆ ಎಲ್ಲ ಮುಗಿಸಿ ಅದಾದಮೇಲೆ ಅಂದರೆ ಒಂದು ಬುಕ್ಕು ಇಟ್ಕೊಂಡಿದ್ದಾರೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ದೇವಿ ಕಥೆದು ಬುಕ್ಸ್ನ ಇಟ್ಕೊಂಡಿದ್ದಾರೆ. ಆ ಬುಕ್ಸಲ್ಲಿ ಸ್ವಲ್ಪ ಸ್ವಲ್ಪನೇ ಪ್ರತಿದಿನ ಓದಿ 9 ದಿನದಲ್ಲಿ ಪೂರ್ತಿ ಕಥೆನ ಓದಿ ಮುಗಿಸ್ತಾರೆ.
ದೇವತೆಯ ಓಂಕಾರದಲ್ಲಿ ಭಸ್ಮದ ದೇವಿಯಿಂದ ಹೊರಟು ಬಂದ ದೂತನು ಶುಂಭನಿಗೆ ನಮಸ್ಕಾರವನ್ನು ಮಾಡಿ ಆಕೆಯ ಮಾತು ಬಹಳ ನಗು ಬರುವಂತಿದೆ. ನೀನೇ ಹೋಗಿ ಅವಳೊಡನೆ ಯುದ್ಧವನ್ನು ಮಾಡಿ ಜಯಿಸಿದರೆ ಆಗ ಬರುವಳಂತೆ. ನಾನು ಅವಳಿಗೆ ಬಹಳ ಬುದ್ಧಿವಾದಗಳನ್ನು ಹೇಳಿ ನೋಡಿದೆ ಬೇಕಂತೆ. ಕೆಲವ ಧೂಮ್ರಲೋಚನ, ಈಗಲೇ ನಿನ್ನ ಸೈನ್ಯದೊಡನೆ ಹೊರಟು ಈ ತರುಣಿಯ ಮುಂದಲೆಯನ್ನು ಹಿಡಿದು ಎಳೆದು ತಾ. ಸಮಸ್ತ ದೇವಾದಿ ದೇವತೆಗಳನ್ನು ಗೆದ್ದು ಸರ್ವಲೋಕಕ್ಕೆ ಪತಿಯಾದ ನನ್ನೊಡನೆ ಯುದ್ಧ ಮಾಡುವನೆಂದು ಅಹಂಕಾರದಿಂದ ನುಡಿ.
ಇದೇ ರೀತಿ ಇನ್ನೊಂದು ಮನೆಯಲ್ಲೂ ಕೂಡ ನೋಡಿ, ಇವ್ರ ಮನೇಲಿ ಚಾಮುಂಡೇಶ್ವರಿ ಫೋಟೋ ಇಟ್ಟು ಪೂಜೆನ ಮಾಡಿದ್ದಾರೆ. ಪ್ರತಿಯೊಂದು ಮನೆಯಲ್ಲೂ ಇದೇ ರೀತಿಯೇ ಫೋಟೋಸ್ನ ಇಟ್ಟು ಪೂಜೆ ಮಾಡ್ತಾರೆ. ಆರು ಮನೆಯಲ್ಲೂ, ಇವ್ರ ಮನೆಯಲ್ಲೂ ಕೂಡ ಇದೇ ರೀತಿ ಮಾಡಿದರು.
ಮುಕ್ತಿಯೇ ನಮಃ. ಓಂ ಶ್ರೀ ಪಾವನ ಪದಾಯೇ ನಮಃ. ಇತಿ ಮಂಗಳಂ ನೀರಾಜನಂ ಸಮರ್ಪಯಾಮಿ. ಹೀಗೆ ನುಡಿದು ಕರ್ಪೂರದ ಆರತಿ, ತುಪ್ಪದ ದೇವಿಗಮ್ಮ ಆರತಿ ಬೆಳಗಬೇಕು. ಓಂ ಯಜ್ಞೇನ ಯಜ್ಞಮಯಜಂತು ದೇವನ ಸಾನಿ ಧರ್ಮಾಣಿ ಪ್ರಥಮನ್ಯಾಸಂ ತೇಹನಾಕಂ ಮಹಿಮಾನ್ಯಸೋ ಚಿಂತೆಯತ್ರ ಪೂರ್ವೇ ಸಾಧಿ ಸಂತಿ ದೇವಾ. ಓಂ ಶ್ರೀ ದಯಾಸವನ ಪೂರ್ವಿ ತಾಯೇ ನಮ ಪುಷ್ಪಂ ಸಮರ್ಪಯಾಮಿ. ಹೀಗೆ ನುಡಿದು ಭಕ್ತಿಯಿಂದ ಸುಗಂಧದ ಪುಷ್ಪಗಳನ್ನರ್ಪಿಸಬೇಕು. ಪ್ರಧಾನ ಪಾಪನಾಶಾಯ ಪ್ರಧಾನ ಫಲಿಸಿದ್ದೇ ಪ್ರದಕ್ಷಿಣ ಕರುವಿಣಂ ಪ್ರಸೀದ ಪರಮೇಶ್ವರಿ. ಓಂ ಶ್ರೀ.
ಪ್ರತಿ ವರ್ಷವೂ ಇದೇ ರೀತಿ ಇವರು ಪೂಜೆನ ಮಾಡ್ತಾರೆ. ನಾವು 9 ದಿನದಲ್ಲಿ ಯಾವುದಾದ್ರೂ ಒಂದು ದಿನ ಪ್ರತಿಯೊಂದು ಮನೆಗೂ ಈ ರೀತಿ ಪೂಜೆಗೆ ತಗೊಂಡು ಬಂದು ಫಲಾರ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. I hope ನಿಮಗೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದವರು ಒಂದು ಲೈಕ್ನ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.